Audio Jungle.
Hi hello ನಮಸ್ಕಾರ, ಆರ್ ಡಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮಹಿಷವಾಡಗಿ ಗ್ರಾಮ ಪಂಚಾಯತ್ಗೆ ಶ್ರೀ ಕುಮಾರ್ ಗುರವ್ ನೂತನ ಅಧ್ಯಕ್ಷ. ಹೌದು, ಅಥಣಿ ತಾಲೂಕಿನ ಮಹೇಶವಾಡ್ಗಿ ಗ್ರಾಮ ಪಂಚಾಯಿತಿಯ ಉಳಿದ ಅವಧಿಗೆ ಚನ್ಮಡ ಗ್ರಾಮದ ಶ್ರೀ ಕುಮಾರ್ ಭೀಮಪ್ಪ ಗುರವ್ ಅಧ್ಯಕ್ಷರಾಗಿ ಹಾಗೂ ಶ್ರೀಮತಿ ಶೈಲಾಜಿ ಲಕ್ಷ್ಮಣ್ ಹಳ್ಳೂರ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೌದು, ಒಪ್ಪಂದದ ಪ್ರಕಾರ ಈ ಹಿಂದೆ ಅಧ್ಯಕ್ಷರಾದ ಮಾರುತಿ ಗುರವ್ ಮತ್ತು ಉಪಾಧ್ಯಕ್ಷರಾಗಿದ್ದ ಶ್ರುತಿ ಚಿದಾನಂದ ಜಾಮಗೌಡ ಅವರು ರಾಜೀನಾಮೆಯಿಂದ ಎರಡೂ ಸ್ಥಾನಗಳನ್ನು ತೆರವುಗೊಂಡಿದ್ದವು. ತಮ್ಮ ಆಯ್ಕೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷ ಕುಮಾರ್ ಗುರವ್, ನನ್ನ ಮೇಲೆ ವಿಶ್ವಾಸ ಮತ್ತು ಪ್ರೀತಿಯನ್ನಿಟ್ಟು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಉಭಯ ಗ್ರಾಮಗಳ ಹಿರಿಯರಿಗೆ ನನ್ನ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುವುದಾಗಿ ಹೇಳಿದ ಅವರು, ಸರ್ವ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹಿರಿಯರ ಮಾರ್ಗದರ್ಶನದಂತೆ ನನ್ನ ಅವಧಿಯಲ್ಲಿ ಮಹೇಶವಾಡ್ಗಿ ಮತ್ತು ಜನವಾಡ ಗ್ರಾಮಗಳ ಮುಳುಗಡೆಯ ಪುನರ್ವಸತಿ ಕೇಂದ್ರಗಳ ಹಕ್ಕುಪತ್ರಗಳನ್ನು ನೀಡುವ ಕಾರ್ಯವನ್ನು ಈ ಭಾಗದ ಜನಪ್ರತಿನಿಧಿಗಳ ಮತ್ತು ಸರ್ಕಾರದ ಗಮನಕ್ಕೆ ತಂದು ಗ್ರಾಮಸ್ಥರಿಗೆ ಹಕ್ಕುಪತ್ರವನ್ನು ನೀಡಲು ಎಲ್ಲಾ ರೀತಿಯ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹಾಗೂ ಗ್ರಾಮಗಳಲ್ಲಿ ಅಭಿವೃದ್ಧಿಯ ಕೆಲಸಗಳನ್ನು ಮುಂದುವರಿಸುವುದಾಗಿ ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿಗಳಾದ ಸಿದ್ದು ಲಾಂಡ್ಗೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸಿಎಲ್ ಸೆರೆಗಾರ, ಸದಸ್ಯರಾದ ಬಸವಗೊಂಡ ಮುಗ್ಗಣ್ಣವರ್, ವಿವೇಕಾನಂದ ಯಲಗುದ್ರಿ ಮತ್ತು ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಮಾರುತಿ ಗುರವ್, ಮುತ್ತಪ್ಪ ಚೌಲಗಿ ಸೇರಿದಂತೆ ಸರ್ವ ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿ ಸುರೇಶ್ ಜಾಮಗೊಂಡ, R D news, Athani.